ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಕನಸಲ್ಲಿ ಹಾಲು, ಮೊಸರು ಮತ್ತು ತುಪ್ಪ ಮತ್ತು ಹಾಲಿಗೆ ಸಂಬಂಧಪಟ್ಟಂತಹ ಇಂತಹ ವಸ್ತುಗಳನ್ನು ನೋಡುವುದು ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಬಿಳಿ ಬಣ್ಣವು ಶುದ್ಧತೆಯ ಸಂಕೇತ. ಹಾಗಾಗಿ ನೀವು ಇವುಗಳ ಬಗ್ಗೆ ಕನಸು ಕಾಣುವುದು ಅಂದರೆ ಅದನ್ನು ಸಾಮಾನ್ಯವಾಗಿ ಒಳ್ಳೆಯ ಸಂಕೇತ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ತುಪ್ಪ. ಕನಸಲ್ಲಿ ತುಪ್ಪವನ್ನು ನೋಡುವುದು ತುಂಬ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದು ಎಲ್ಲ ಕ್ಷೇತ್ರಗಳಲ್ಲಿ ಜಯವನ್ನು ನೀಡುತ್ತೆ ಅಂತಾನೆ ಹೇಳ್ಬೋದು. ಹಾಗೂ ಆರೋಗ್ಯದಲ್ಲಿ ಸುಧಾರಣೆಯ ಲಕ್ಷಣಗಳನ್ನು ಕಂಡು ಬರುತ್ತೆ. ಅಂದರೆ ನಿಮಗೇನಾದರೂ ಹುಷಾರಿಲ್ಲ ಅಂತಾದರೆ ನೀವು ಶೀಘ್ರದಲ್ಲೇ ಗುಣಮುಖರಾಗುತ್ತೀರಾ ಅಂತ ಹೇಳ್ಬೋದು. ಅದೇ ಸಮಯದಲ್ಲಿ ಆರ್ಥಿಕ ಚೇತರಿಕೆಯ ಲಕ್ಷಣಗಳು ಕೂಡ ಇದು ಸೂಚಿಸುತ್ತೆ. ಇನ್ನು ತುಪ್ಪ ತಿನ್ನುವ ಹಾಗೆ ಕನಸು ಬಿದ್ದರೆ ಅದು ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ ಅಂತಾನೆ ಹೇಳ್ಬೋದು. ಆದರೆ ನಿಮ್ಮ ಕನಸಲ್ಲಿ ಬೇರೆಯವರು ತುಪ್ಪ ತಿನ್ನುವ ಹಾಗೆ ನೋಡುವುದು ಅಂದರೆ ಅದನ್ನು ಒಳ್ಳೆಯ ಕನಸು ಅಂತ ಪರಿಗಣಿಸಲಾಗುವುದಿಲ್ಲ. ಇನ್ನು ತುಪ್ಪ ಕೈಯಿಂದ ಬೀಳುವುದು ಅಂದರೆ ನಿಮ್ಮ ಜೀವನದಲ್ಲಿ ಏನಾದರೂ ತೊಂದರೆಗಳು ಅಂತ ಅರ್ಥ. ಒಂದು ವೇಳೆ ನಿಮಗೆ ತುಪ್ಪವನ್ನು ಖರೀದಿಸುತ್ತಿರುವ ಹಾಗೆ ಕನಸು ಬಿದ್ದರೆ ಸಂತೋಷವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತ ಹೇಳ್ಬೋದು. ಇನ್ನು ತುಪ್ಪವನ್ನು ದಾನ ಮಾಡುವುದರಿಂದ ನೀವು ಪ್ರಸಿದ್ಧರಾಗುತ್ತೀರಾ ಅಂತ ಅರ್ಥ. ಇನ್ನು ತುಪ್ಪವನ್ನು ಕುಡಿಯುವುದು ಅಂದರೆ ಒಳ್ಳೆಯ ದಿನಗಳು ಶೀಘ್ರದಲ್ಲೇ ಪ್ರಾರಂಭವಾಗುತ್ತೆ ಅಂತಾನೆ ಹೇಳ್ಬೋದು. ಎರಡನೆಯದಾಗಿ ಮೊಸರು. ಕನಸಲ್ಲಿ ಮೊಸರನ್ನು ನೋಡುವುದನ್ನು ಕೂಡ ಮಂಗಳಕರ ಅಂತಾನೆ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನೀವು ಶ್ರೀಮಂತರಾಗುತ್ತೀರಾ ಅಂತ ಅರ್ಥ. ನೀವು ನಿರುದ್ಯೋಗಿಗಳಾಗಿದ್ದರೆ ನಿಮಗೆ ಶೀಘ್ರದಲ್ಲೇ ಉದ್ಯೋಗ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಮೊಸರು ಕೈತಪ್ಪಿ ಕೆಳಗೆ ಬೀಳುವ ಹಾಗೆ ಕನಸು ಬಿದ್ದರೆ ಅದು ನಷ್ಟ ಅಥವಾ ಹಣವನ್ನು ಕಳೆದುಕೊಳ್ಳುವ ಸಂಕೇತ ಅಂತ ಹೇಳ್ಬೋದು. ಇನ್ನು ಮೊಸರು ತಿನ್ನುವುದರಿಂದ ಪ್ರಯಾಣವು ಯಶಸ್ವಿಯಾಗುತ್ತೆ ಅಂತಾನೆ ಹೇಳ್ಬೋದು. ಕೆಲಸದಲ್ಲಿ ಯಶಸ್ಸು ಇರುತ್ತೆ ಮತ್ತು ಆರೋಗ್ಯದಲ್ಲಿ ಚೇತರಿಕೆ ಉಂಟಾಗುತ್ತೆ ಅಂತ ಹೇಳ್ಬೋದು. ಇನ್ನು ಇತರರಿಗೆ ಮೊಸರನ್ನು ನೀವು ನೀಡುತ್ತಿರುವ ಹಾಗೆ ಕನಸು ಬಿದ್ದರೆ ನಿಮ್ಮ ಕುಟುಂಬದಲ್ಲಿ ಪರಸ್ಪರ ಪ್ರೀತಿ ಇರುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಮೊಸರು ಮತಿಸುವಂತೆ ಕನಸು ಬಿದ್ದರೆ ಶೀಘ್ರದಲ್ಲೇ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತ ಹೇಳ್ಬೋದು. ಇನ್ನು ಮೊಸರು ಖರೀದಿ ಅಂದರೆ ವ್ಯಾಪಾರದಲ್ಲಿನ ಲಾಭವನ್ನು ಇದು ಸೂಚಿಸುತ್ತೆ. ಇನ್ನು ಮೊಸರು ಮಾರಾಟ ಮಾಡುತ್ತಿರುವ ಹಾಗೆ ಕನಸು ಅಂದರೆ ಇದು ನಷ್ಟವನ್ನು ಸೂಚಿಸುತ್ತೆ. ಅಂದರೆ ನೀವು ಯಾರಿಗಾದರೂ ಮೊಸರು ಕೊಡುವುದು ಅಂದರೆ ಇದು ನಷ್ಟವನ್ನು ಸೂಚಿಸುತ್ತೆ. ಮೂರನೆಯದಾಗಿ ಹಾಲು. ಕನಸಲ್ಲಿ ಹಾಲನ್ನು ನೋಡುವುದನ್ನು ಕೂಡ ಒಳ್ಳೆಯದು ಅಂತಾನೆ ಹೇಳ್ಬೋದು. ಇನ್ನು ಬಟ್ಟಲಲ್ಲಿರುವ ಹಾಲಿನ ಬಗ್ಗೆ ಕನಸು ಅಂದರೆ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಮತ್ತು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಪಡಿಬಹುದು ಅಂತಾನೆ ಹೇಳ್ಬೋದು. ಇನ್ನು ಹಾಲು ಕುದಿಯುತ್ತಿರುವ ಹಾಗೆ ಕನಸು ಅಂದರೆ ನಿಮ್ಮ ಆರೋಗ್ಯ ಹದಗೆಡ್ಬೋದು. ಇನ್ನು ಹಾಲು ಕುಡಿಯುವುದರಿಂದ ನೀವು ಪ್ರಗತಿಯನ್ನು ಹೊಂದುತ್ತೀರಾ ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ನೀವು ಗುಣಮುಖರಾಗುತ್ತೀರಾ ಅಂತ ಅರ್ಥ.
ಅದೇ ರೀತಿಯಲ್ಲಿ ಹೊಡೆದ ಹಾಲನ್ನು ನೋಡುವುದು ಅಂದರೆ ಕೆಟ್ಟು ಹೋದ ಹಾಲಿನ ಬಗ್ಗೆ ಕನಸು ಅಂದರೆ ಕಠಿಣ ಪರಿಶ್ರಮದ ನಂತರ ಕೂಡ ನಿಮಗೆ ಯಶಸ್ಸು ಬರಲು ಸಾಧ್ಯವಾಗುವುದಿಲ್ಲ ಅಂತ ಅರ್ಥ, ಅಥವಾ ಕುಟುಂಬದಲ್ಲಿ ಜಗಳಗಳು ಉಂಟಾಗ್ಬೋದು ಅಂತ ಅರ್ಥ. ಅದೇ ರೀತಿಯಲ್ಲಿ ನೀವು ಹಾಲು ಖರೀದಿಸುತ್ತಿರುವ ಹಾಗೆ ಕನಸು ಕಾಣುವುದು ಅಂದರೆ ನೀವು ಆರೋಗ್ಯವಾಗಿದ್ದೀರಿ ಅಂತಾನೆ ಹೇಳ್ಬೋದು.